ಬಿಜೆಪಿಯ ಪಕ್ಷ ಯಡಿಯೂರಪ್ಪನವರು ಒಬ್ಬರೇ ಅಲ್ಲ, ಇವತ್ತು ಬಹುಶಃ ಬಿಜೆಪಿಯ ಕೇಂದ್ರದಲ್ಲಿರ್ತಕ್ಕಂಥ ನಾಯಕರುಗಳು ಸಹ ದೇಶದ ಯೋಧರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಡಿಯೂರಪ್ಪನವ್ರ ಹೇಳಿಕೆ ನೋಡಿದಾಗ ಇವತ್ತು ಅಮಾಯಕ ಯೋಧರನ್ನ ಬಲಿ ತೆಗೆದುಕೊಳ್ತಕ್ಕಂಥವ್ರ ಮುಖಾಂತರ ಅವರ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಅವರ ಜೀವ ತೆತ್ತು ಈ ದೇಶದ ರಕ್ಷಣೆಯನ್ನು ಮಾಡ್ತಕ್ಕಂಥ ಯೋಧರನ್ನು ದುರುಪಯೋಗ ಪಡಿಸ್ಕೊಂಡು ಇವತ್ತು ಇಂಥ ಒಂದು ಕೀಳುಮಟ್ಟದ ರಾಜಕೀಯದ ಮುಖಾಂತರ ಅವರ ಒಂದು ಪಕ್ಷದ ಒಂದು ಬೆಳವಣಿಗೆಗೋಸ್ಕರವಾಗಿ ಹಲವಾರು ಯೋಧರ ಕುಟುಂಬಗಳ ತಂದೆ ತಾಯಂದ್ರನ್ನ ಅನಾಥರನ್ನು ಮಾಡ್ತಕ್ಕಂಥದ್ದು, ಆ ಯೋಧರ ಪತ್ನಿಯರನ್ನ ವಿಧವೆಯರನ್ನು ಮಾಡ್ತಕ್ಕಂಥ ಕೀಳುಮಟ್ಟದ ರಾಜಕಾರಣ ಬಿಜೆಪಿಯವರಿಂದ ನಡೀತಾ ಇದೆ ಅಂತಕ್ಕಂಥದ್ದನ್ನು ಯಾರು ಬೇಕಾದರೂ ಯಡಿಯೂರಪ್ಪನ ಹೇಳಿಕೆ ನೋಡಿದಾಗ ಅರ್ಥೈಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಈಗ ಹೇಳಿಕೆಯನ್ನು ತಿರುಚಲಾಗಿದೆ ಅಂತ ಹೇಳಿ ಟ್ವೀಟ್ ಮಾಡಿ.
ನಿನ್ನೆ ಭಾಷಣ ಮಾಡಿದ್ದು ತಿರ್ಚೋದು ಯಾಕೆ ತಿರ್ಚಿದ್ದಾರೆ? ರೆಕಾರ್ಡ್ ಇರಲ್ವೇ? ಏನು ಭಾಷಣ ಮಾಡಿದ್ದಾರೆ, ಯಾವ ರೀತಿ ನಡ್ಕೊಂಡಿದ್ದಾರೆ? ಪಾಪ ಯೋಧರು ಅಲ್ಲೂ ಹೋಗಿ ಬಾಂಬ್ ಹಾಕಿದ್ರೆ ಇಲ್ಲಿ ಸಿಹಿ ಹಂಚ್ಕೊಂಡು ಇವರು ಬಿಜೆಪಿಯವರೇ ಏನೋ ಕಾರ್ಯಕರ್ತರು ಹೋಗಿ ಅಲ್ಲೆಲ್ಲೋ ಪಾಕಿಸ್ತಾನದ ಗಡಿ ದಾಟಿ ಅಲ್ಲಿ ಏನೋ ದೊಡ್ಡ ವಿಜಯೋತ್ಸವ ಮಾಡ್ಕೊಂಬಂದಿದ್ದೇವೆ ಅಂತಕ್ಕಂಥ ಇವರ ನಡವಳಿಕೆ ಇದೆಯಲ್ಲ. ಇವತ್ತು ಈ ದೇಶದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯಿಂದ ಪ್ರಾರಂಭ ಆಗಿ ನೆಹರು ಅವ್ರ ಕಾಲದಿಂದ ಇಂದಿರಾ ಗಾಂಧಿ ಅವ್ರ ಕಾಲದವರೆಗೆ ಹಲವಾರು ಯುದ್ಧಗಳಾಗಿದ್ದಾವೆ. ಯಾವುದೇ ನಾಯಕರು ಈ ರೀತಿ ಯುದ್ಧ ನಡೆದಂಥ ಸಂದರ್ಭದಲ್ಲಿ ದೇಶಕ್ಕೆ ಗೌರವ ತಂದುಕೊಟ್ಟವರು, ಅದನ್ನು ಅವರ ಪಕ್ಷದ ಮತಕ್ಕೆ ಇವತ್ತು ಅದನ್ನು ಉಪಯೋಗ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ರಾಜಕಾರಣಿಗಳು ಮಾಡಲಿಲ್ಲ. ಆ ಕೆಲಸ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ನಡೀತಾ ಇದೆ.